ನಾವು ಬಯಸಿದಂತೆ ನಮ್ಮ ಬದುಕು ನಡೆಯಲ್ಲ, ಕರ್ಮದ ಅನುಸಾರ ಬದುಕಿನ ಬಂಡಿ ನಡೆಯುತ್ತೆ. ಅದಕ್ಕೆ ಹಿರಿಯರು ಮಾತೊಂದು ಹೇಳ್ತಾರೆ, ನಾವು ಪರಿಸ್ಥಿತಿಯ ಕೈಗೊಂಬೆಯಾಗಿದ್ದಾಗ ಮೌನವಾಗಿರೋದೇ ಒಳ್ಳೆಯದು ಅಂತಾರೆ. ಕೆಲವರು ಶ್ರಮ ಪಡದೆ ಬಹಳಷ್ಟು ಯಶಸ್ಸು ಕಾಣ್ತಾರೆ. ಆದರೆ ನಾವು ಅದೆಷ್ಟೇ ನಿಯತ್ತಿನಿಂದ ಪ್ರಯತ್ನ ಪಟ್ಟರೂ ಗೆಲುವಿನ ಒಂದು ಮೆಟ್ಟಿಲು ಸಹ ಹತ್ತಕ್ಕಾಗುತ್ತಿಲ್ಲ ಅಂತ ಬೇಸರ ದುಃಖ ಪಡಬೇಡ ನೀನು. ಯಾಕಂದರೆ ಆತನ ಪೂರ್ವದ ಒಳ್ಳೆಯ ಕರ್ಮದ ಫಲ ಆತ ಈ ಜನ್ಮದಲ್ಲಿ ಅನುಭವಿಸುತ್ತಿದ್ದಾನೆ. ಆತನ ಯಶಸ್ಸು ಕಂಡು ಉರ್ಕೊಳ್ಳದಿರು. ಪ್ರತಿದಿನ ನಿನ್ನ ಕಾಯಕದೊಳಗೆ ನೀ ನಿಯತ್ತಿನಿಂದ ಶ್ರಮ ಪಡ್ತಾ ಹೋಸಾಗು. ಪರಮಾತ್ಮ ಎಲ್ಲವೂ ನೋಡ್ತಾ ಇದ್ದಾನೆ. ಒಂದು ದಿನ ನಿನ್ನ ಶ್ರಮಕ್ಕೆ ತಕ್ಕ ಫಲ ನೀಡೇ ನೀಡ್ತಾನೆ. ಚಿಂತಿಸಬೇಡ, ಭರವಸೆ ಇಡು.